ಒಂದು ಸಲ ಓಶೋ ಭಗವಾನ್ ಜೊತೆ ಹತ್ರ ಬಂದು ಒಬ್ಬರು ಕೇಳ್ತಾರೆ, ಸ್ವಾಮಿ, ನಾವು ಯಾವುದೋ ಒಂದು ಶಾಸ್ತ್ರ ಗ್ರಂಥದಲ್ಲಿ ಓದಿರ್ತಕ್ಕಂಥ ಚಿಂತನೆಯನ್ನು, ಯಾರೋ ಒಬ್ಬ ವ್ಯಕ್ತಿ ಹೇಳಿರ್ತಕ್ಕಂಥ ಚಿಂತನೆಯನ್ನು ನಮ್ಮದು ಅಂತ ವ್ಯಕ್ತಿಗತ ಮಾಡಿಕೊಂಡ್ರೆ ಅದು ನಮ್ಮದಾಗೋದಿಲ್ವೇ? ಅದಕ್ಕೆ ಓಶೋ ಭಗವಾನ್ ಕೇಳ್ತಾರೆ, ಅದು ಹೇಗೆ ಸಾಧ್ಯ? ಬೇರೆ ಯಾರ್ದೋ ಚಿಂತನೆಯನ್ನು, ಬೇರೆ ಯಾವುದೋ ವ್ಯಕ್ತಿ ಹೇಳಿದ್ದನ್ನು, ಯಾವುದೋ ಒಂದು ಶಾಸ್ತ್ರಗ್ರಂಥದ ಓದಿದ್ದನ್ನು ನಿಮ್ಮದು ಅಂತ ತಿಳ್ಕೊಳ್ಳೋದಕ್ಕೆ ಅದಕ್ಕೆ ಅದು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಅದಕ್ಕೆ ಉದಾಹರಣೆಯಾಗಿ ಒಂದು ಕಥೆ ಹೇಳ್ತಾರೆ. ಹಿಂದೆ ಒಬ್ಬರು ಸಂತರು ಇರ್ತಾರೆ. ಸಂತರು ನನಗೆ ದೇವರು ಎಲ್ಲ ಕಡೆ ಕಾಣಿಸ್ತಾರೆ, ನನಗೆ ಎಲ್ಲ ಕಡೆ ಕಾಣಿಸ್ತಾರೆ ಅಂತ ಹೇಳ್ತಿರ್ತಾರೆ. ಅವರೊಂದು ಸಲ ಓಶೋ ಭಗವಾನರನ್ನ ಭೇಟಿಯಾಗೋಕ್ಕೋಸ್ಕರ ಬಂತಾರೆ. ಅವ್ರ ಶಿಷ್ಯರು ಬಂದು ಓಶೋ ಭಗವಾನ್ಗೆ ಹೇಳ್ತಾರೆ, ಸ್ವಾಮಿ, ನಮ್ಮ ಸಂತರು ಬಂದಿದ್ದಾರೆ, ಅವರು ಎಲ್ಲ ಕಡೆ ದೇವರನ್ನು ಸಾಕ್ಷಾತ್ಕಾರ ಮಾಡ್ಕೊಂಡವ್ರೆ, ಅವ್ರಿಗೆ ಈ ಗಿಡ ಮರ ಬಳ್ಳಿ ಎಲ್ಲ ಕಡೆ ದೇವರು ಕಾಣಿಸ್ತಾರೆ ಅಂತ ಹೇಳ್ತಾರೆ. ಸರಿ, ಅವರನ್ನು ಓಶೋ ಭೇಟಿ ಆಯ್ತಾರೆ. ಭೇಟಿಯಾದಾಗ ಓಶೋ ಕೇಳ್ತಾರೆ, ಸ್ವಾಮಿ, ನಿಮಗೆ ಈ ಥರ ಕಾಣಿಸ್ತಾರಂತೆ ದೇವರು, ನೀವು ಈ ನನ್ನ ಮೂರು ಘಟ್ಟಗಳಲ್ಲಿ ಯಾವ ಘಟ್ಟದಲ್ಲಿ ದೇವರನ್ನು ಕಾಣ್ತಾ ಇದ್ದೀರಿ ಅಂತ ಕೇಳ್ತಾರೆ. ಅದು ಯಾವ ಘಟ್ಟ? ದೇವರು ಎಲ್ಲ ಕಡೆ ಇದ್ದಾನೆ ಅಂತ ಹಿಂದೆ ಹೇಳಿರ್ತಕ್ಕಂಥ ಶಾಸ್ತ್ರಗ್ರಂಥಗಳು ಅಥವಾ ಸಂತರ ಮಾತನ್ನು ನಂಬಿಕೊಂಡು ನೀವು ಈಗಲೂ ಸಹ ಪ್ರಜ್ಞಾರಹಿತ ಘಟ್ಟದಲ್ಲಿ ನಂಬುತ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ದೇವ್ರನ್ನ? ಅಥವಾ ದೇವರು ಇದ್ದಾನೆ ಅಂತಕ್ಕಂಥ ಆಲೋಚನೆಯಲ್ಲಿ ನೀವು ಚಿಂತನಾ ಘಟ್ಟದಲ್ಲಿ ನೀವೇನಾದರೂ ದೇವರನ್ನ ನೋಡ್ತಾ ಇದ್ದೀರಾ? ಅಥವಾ ನಿಜವಾಗ್ಲೂ ದೇವರನ್ನ ಸಾಕ್ಷಾತ್ಕಾರ ಮಾಡಿಕೊಂಡು ನೀವು ಚಿಂತನಾತೀತ ಘಟ್ಟದಲ್ಲಿ ನೀವು ದೇವರನ್ನ ನೋಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಸಂತರಿಗೆ ತಲೆ ಬುಡ ಒಂದು ಅರ್ಥ ಆಗೋದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನನಗೆ ದೇವ್ರು ಕಾಣಿಸ್ತಾರೆ, ಸತ್ಯ ನಿಜ ಅಂತ ಹೇಳ್ತಾರೆ. ಸರಿ ಸ್ವಾಮಿ, ಒಂದು ಕೆಲಸ ಮಾಡಿ, ನೀವು ಒಂದು ವಾರ ದೇವ್ರ ಬಗ್ಗೆ ಆಲೋಚನೆ ಮಾಡೋದನ್ನ ಬಿಟ್ಬಿಡಿ, ಆಗ ನೋಡಿ ಅಂತ. ಆಗ ಸಂತರು ಹೇಳ್ತಾರೆ, ಅದೇಗೆ ಸಾಧ್ಯ? ನಾನು ಇಪ್ಪತ್ತು ವರ್ಷದಿಂದ ದೇವರು ಇದ್ದಾನೆ, ದೇವರು ಇದ್ದಾನೆ, ಸುತ್ತ ಎಲ್ಲ ಕಡೆ ಕಾಣಿಸ್ತಾನೆ, ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆ ನಾನು ನೋಡ್ತಾ ಇದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗ ಇದ್ದಕ್ಕಿದ್ದಂಗೆ ಒಂದೇ ಸಲ ದೇವರು ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ತಿಳ್ಕೊಂಡು ದೇವ್ರ ಬಗ್ಗೆ ಆಲೋಚನೆ ಮಾಡೋದು ನಿಲ್ಲಿಸ್ಬಿಟ್ರೆ ದೇವರು ಕಾಣಿಸ್ದಂಗೆ ಆಗ್ಬಿಟ್ರೆ ಏನು ಮಾಡೋದ ಮೇಲೆ ಅಂತ ಕೇಳ್ತಾರೆ. ಅದಕ್ಕೆ ಓಶೋ ಹೇಳ್ತಾರೆ, ಒಂದು ವಸ್ತು ಅಸ್ತಿತ್ವದಲ್ಲಿ ಇದ್ದ ಮೇಲೆ ಅದನ್ನು ನಾವು ನೋಡ್ತಾ ಇದ್ದೀವಿ ಅಂದ್ಕೊಂಡ್ರೂ ನೋಡ್ತೀವಿ, ನೋಡ್ತಾ ಇಲ್ಲ ಅಂತ ಅಂದ್ಕೊಂಡ್ರು ನೋಡ್ತೀವಿ. ಅಂದಮೇಲೆ ನೀವು ಅದ್ರ ಬಗ್ಗೆ ಆಲೋಚನೆ ಮಾಡೋದಿಲ್ಲ ಅಂತ ಅಂದಾಗ, ನೀವು ಮಾಡದೇ ಇದ್ದಾಗ ದೇವರು ಅದೇಗೆ ಕಾಣಿಸೋದಿಲ್ಲ ಅಂತ ನೀವು ಹೇಳ್ತೀರಿ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೊಂದು ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿ ಬರ್ತಾನೆ. ಸ್ವಾಮಿ, ನಾನು ನೀವು ಹೇಳಿದ್ರಿ ನೀವು ಯಾರು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಅಂತ ಹೇಳಿದ್ರಿ, ನಾನು ಮಾಡಿದೆ. ನಾನು ಅಂದ್ಕೊಂಡಿದ್ದೀನಿ ನಾನು ಈ ದೇಹನೂ ಅಲ್ಲ, ಈ ಮನಸ್ಸು ಅಲ್ಲ, ನಾನೊಂದು ಆತ್ಮ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ. ಹಂಗಂದ ತಕ್ಷಣ ಓಶೋ ಹೇಳ್ತಾರೆ, ಓ ಬೇಡ ಬೇಡ, ನಿಲ್ಲಿಸು, ನಿನ್ನ ಆ ಚಿಂತನೆಯನ್ನು ನಿಲ್ಲಿಸು.
ನೀನು ಆ ರೀತಿ ಅಂದ್ಕೊಂಡ್ರೆ, ನೀನೊಂದು ಆತ್ಮ ಅಂತ ಅಂದ್ಕೊಂಡ್ರೆ ಆತ್ಮ ಏನೇನಾಗಿರ್ತದೆ ಅದನ್ನೆಲ್ಲ ನೀನು ಕಲ್ಪಿಸ್ಕೊಂಡು ನೀನು ಹುಚ್ಚ ಆಗ್ಬಿಡ್ತೀಯ ಅಂತ ಹೇಳ್ತಾರೆ. ನೀನು ಅದೊಂದು ನೀನು ಆ ರೀತಿ ತಿಳ್ಕೊಳ್ಳೋದು, ನಾವು ಇದನ್ನು ಆಗಿದ್ದೀವಿ, ನಾವು ಇದನ್ನು ಆಗಿದ್ದೀವಿ, ಅದನ್ನು ಆಗಿದ್ದೀವಿ, ಅದನ್ನು ಆಗ್ತಾಯಿದ್ದೀವಿ ಅಂತಕ್ಕಂಥ ನಾವು ಭ್ರಮೆ ಮಾಡ್ಕೊಳ್ತಕ್ಕಂಥದ್ದು, ಚಿಂತನೆ ಮಾಡದೆ ಅದನ್ನು ನಾವು ತಗೊಳ್ತಕ್ಕಂಥದ್ದು ಅದೊಂದು ಹಿಪ್ನೋಸಿಸಮ್ ಇದ್ದ ಹಾಗೆ, ನಾವು ಸ್ವಯಂ ವಶೀಕರಣಕ್ಕೆ ಒಳಗಾದಾಗೆ ಅಂತ ಹಿಪ್ನೋಸಿಸಮ್ ಬಗ್ಗೆ ಅವರು ಯಾವ ರೀತಿ ಹಿಪ್ನೋಸಿಸಮ್ ತಾವು ಮಾಡ್ಬೋದು, ಸರಳವಾಗಿ ಮಾಡ್ಬೋದು ಹಿಪ್ನೋಸಿಸಮ್ನ ಅಂತ ಅವರು ಮುಂದಿನ ಸ ಹೇಳ್ತಾರೆ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ಅವರ ಬದುಕಿನ ಒಂದು ಘಟ್ಟದ ಬಗ್ಗೆ ಮಾತನಾಡಿ ಈ ಕಾರ್ಯಕ್ರಮ ಮುಗಿಸೋಣ. ಅದಕ್ಕಿಂತ ಮೊದಲು ಒಂದು ಪರ್ಷಿಯನಲ್ಲಿ ಒಂದು ಗಾದೆ ಇದೆ, ಪರಿಚಯ ಆದವರೆಲ್ಲ ಗೆಳೆಯರಾಗಲ್ಲ, ಗೆಳೆಯರಾದವರೆಲ್ಲ ಪರಿಚಿತರಾಗಬೇಕು ಅಂತ ಏನಿಲ್ಲ ಅಂತ. ನೀವು ಇಷ್ಟೊಂದು ಜನ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಿ, ಆದರೆ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೇಡ, ಖಂಡಿತ ನೋಡಿ ಸಾಕಷ್ಟೇ, ಹೋಗಲಿ, ಇರಲಿ. ಈಗ ಓಶೋ ಅವ್ರದ್ದು ಒಂದು ಜೀವನದ ಒಂದು ಒಂದು ಘಟನೆಯನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಓಶೋ ಆಗ ಸುಮಾರು ಒಂದು ಹದಿನಾಲ್ಕು ಹದಿನೈದು ವರ್ಷದ ಹುಡುಗ ಇರಬೇಕು, ಬಾಲಕ ಇನ್ನು. ಗಾಂಧಿಯವರ ಒಂದು ಭಾಷಣವನ್ನು ಅವರು ಪತ್ರಿಕೆಯಲ್ಲಿ ಓದ್ತಾರೆ. ಗಾಂಧಿ ಹೇಳ್ತಾರೆ, ಗೀತೆ, ಭಗವದ್ಗೀತೆ ನನ್ನ ತಾಯಿ ಅಂತ ಹೇಳ್ತಾರೆ. ತಕ್ಷಣ ಓಶೋ ಗಾಂಧಿಗೆ ಒಂದು ಪತ್ರ ಬರೀತಾರೆ, ಸ್ವಾಮಿ, ಜೊತೆಗೆ ಆ ಕಡೆಯಿಂದ ಪತ್ರ ಬರೆಯೋದಕ್ಕೂ ಒಂದು ಪತ್ರನ ಫ್ರಮ್ ಅಡ್ರೆಸ್ ಬರೆದು ಇಟ್ಟಿರ್ತಾರೆ. ಸ್ವಾಮಿ, ನಿಮಗೆ ಗೀತೆ ತಾಯಿ ಆದಮೇಲೆ ಬೈಬಲ್ ಅಥವಾ ಕುರಾನು ತಂದೆ ಆಗಿರಬೇಕಲ್ವೇ ಅಂತ ಹೇಳ್ತಾರೆ. ಅದಕ್ಕೆ ಗಾಂಧಿ ಯಾವ ಉತ್ತರನೂ ಕೊಡೋದಿಲ್ಲ. ಇವರು ಬೇಜಾರಾಯಿತು. ಮತ್ತು ಗಾಂಧಿಯವರ ಒಬ್ಬ ಮಗ ಮತ್ತು ಓಶೋಗೆ ಶಿಷ್ಯ ಮಿತ್ರ ಆಗಿದ್ದಂಥ ರಾಮದಾಸ್ ಅಂತಕ್ಕಂಥವ್ರಿಗೆ, ಅಂದರೆ ಅವರು ಗಾಂಧಿಯವರ ಗಾಂಧೀಜಿಯವರ ಪುತ್ರ ರಾಮದಾಸ್, ರಾಮದಾಸ್ ಅವರಿಗೆ ಪತ್ರ ಬರೀತಾರೆ. ನಿಮ್ಮ ತಂದೆಗೆ ನಾನು ಈ ಥರ ಪತ್ರ ಬರೆದಿದ್ದೆ, ಅವ್ರು ಆ ಕಡೆಯಿಂದ ನನಗೇನು ಉತ್ತರ ಹೇಳಿಲ್ಲ, ಖಂಡಿತ ನನಗೆ ಬೇಗ ಉತ್ತರ ತಿಳಿಸೋಕ್ಕೆ ಹೇಳಿ ಅಂತ. ರಾಮದಾಸ್ ಹೋಗಿ ಅವರ ತಂದೆನ ಕೇಳ್ತಾರೆ ಗಾಂಧೀಜಿಯವ್ರನ್ನ, ಅವರು ಹೇಳಿರೋದು ಸರಿ, ನಿಮಗೆ ಗೀತೆ ತಾಯಿ ಆದಮೇಲೆ ನಿಮಗೆ ಬೈಬಲ್ ಅಥವಾ ಕುರಾನ್ ಅದು ನಿಮಗೆ ತಂದೆ ಆಗಿರ್ಬೋದಾ, ಅಥವಾ ತಂದೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ನಿಮಗೆ ಮಲತಂದೆ ಆಗಿರ್ಬೋದಾ ಅಂತ ವ್ಯತಿರಿಕ್ತ ಪ್ರಶ್ನೆಗಳನ್ನ ಕೇಳ್ತಾರೆ. ಆದರೂ ಗಾಂಧಿ ಅದಕ್ಕೆ ಉತ್ತರ ಹೇಳೋದೇ ಇಲ್ಲ. ಆಗ ಓಶೋ ಒಂದು ಸಲ ಗಾಂಧಿಯನ್ನು ಭೇಟಿ ಮಾಡೇ ಬಿಡ್ತಾರೆ. ಭೇಟಿ ಮಾಡಿ ಕೇಳ್ತಾರೆ, ಸ್ವಾಮಿ, ನಿಮಗೆ ಭಗವದ್ಗೀತೆ ತಾಯಿ ಅಂತ ನೀವು ಹೇಳಿದ್ರಿ, ನೀವು ಜೊತೆಗೆ ಇನ್ನೊಂದು ವ್ಯತಿರಿಕ್ತವಾಗಿರ್ತಕ್ಕಂಥ ಮಾತನ್ನು ಹೇಳ್ತೀರಿ, ನಾನು ಅಹಿಂಸಾವಾದಿ ಅಂತ. ಭಗವದ್ಗೀತೆ ಏನು ಹೇಳ್ತದೆ?
ಹಿಂಸೆಯನ್ನು ಪ್ರಚೋದಿಸ್ತದೆ. ಕೃಷ್ಣ ಏನು ಹೇಳ್ತಾನೆ ಭಗವದ್ಗೀತೆಯಲ್ಲಿ ಕೃಷ್ಣನಿಗೆ? ನೀನು ಏನೂ ಅಲ್ಲ, ಎಲ್ಲ ನಾನೇ ಮಾಡೋದು, ಎಲ್ಲ ದೇವರು ಮಾಡೋದು, ನೀನು ಬರೀ ನೆಪ ಮಾತ್ರ, ಹೋಗು, ಎದ್ದೇಳು, ಅವನನ್ನು ಕೊಲ್ಲು, ಭೀಷ್ಮನ ಕೊಲ್ಲು, ಕರ್ಣನ ಕೊಲ್ಲು ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಒಂದು ಪಕ್ಷ ಸ್ವಾಮಿ, ಅರ್ಜುನನ ಸ್ಥಾನದಲ್ಲೇ ನಾನು ಇದ್ದಿದ್ದಿದ್ರೆ ನಾನೇನು ಹೇಳ್ತಾ ಇದ್ದೆ ಗೊತ್ತಾ ಕೃಷ್ಣನಿಗೆ? ಕೆಳಗಡೆ ಧನಸ್ಸನ್ನು ಬಿಸಾಕಿ ಕೆಳಗಡೆ ಇಳಿದು ಕಾಡ್ಗೊಟ್ಟಾಗ್ತಾಯಿದ್ದೆ. ಹೋಗೋದಕ್ಕಿಂತ ಮೊದಲು ಏನು ಹೇಳ್ತಾ ಇದ್ದೆ ಗೊತ್ತಾ? ಕೃಷ್ಣ, ನಿನ್ನ ಮುಂದೆ ಭಗವಂತ ಇವರೆಲ್ಲರನ್ನು ಕೊಲ್ಲು ಅಂತ ಹೇಳ್ತಾವನೆ, ಆದರೆ ನನಗೆ ಭಗವಂತ ಹೇಳ್ತಾವನೆ ನೀನು ಇವನ್ನೆಲ್ಲ ಕೊಲ್ಲೋದು ತಪ್ಪು, ನೀನು ಕಾಡಿಗೆ ಹೋಗು ಅಂತ ಹೇಳ್ತಾ ಇದ್ದಾನೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಡ್ತಿದ್ದೆ. ಹಿಂಸೆಯನ್ನು ಪ್ರಚೋದಿಸ್ತಕ್ಕಂಥದ್ದು ಗೀತೆ ಅಂತಕ್ಕಂಥ ಅಭಿಪ್ರಾಯ ಓಶೋ ಭಗವಾನ್ದು. ಅವರ ಸ್ವಂತ ಚಿಂತನೆಗಳಿಗೆ ಮಹತ್ವ ಕೊಡ್ತಾ ಇದ್ರೆ ಹೊರತು ಯಾವುದೇ ಶಾಸ್ತ್ರ ಗ್ರಂಥಗಳಿಗಲ್ಲ. ಹಿಂಸೆಯನ್ನು ಪ್ರ ಪ್ರಚೋದಿಸೋದು ಅಂದ್ರೇನು? ಅರ್ಜುನನನ್ನು ಉರಿದುಂಬಿಸೋದು. ಗೀತೆಯ ಪ್ರಮುಖ ಭಾಗ ಏನು? ಅರ್ಜುನನನ್ನು ಯುದ್ಧ ಮಾಡೋದಕ್ಕೆ, ಮತ್ತೊಬ್ಬರನ್ನ ಕೊಲ್ಸ ಕೊಲ್ಲೋದಕ್ಕೆ ಉರಿದಂಬಿಸ್ತಕ್ಕಂಥ ಒಂದು ಕ್ರಿಯೆ. ಅಂದಮೇಲೆ ಅದು ಹಿಂಗೆ ಹಿಂಸೆ ಆಯಿತು, ನೀವು ಅಹಿಂಸಾವಾದಿಗಳಲ್ಲ, ನೀವು ಹಿಂಸಾವಾದಿಗಳು ಅಂತ ನೇರವಾಗಿ ಹೇಳಿ ಬರ್ತಾರೆ. ಕೆಲವರು ಓಶೋನ ಹುಚ್ಚ ಅನ್ಕೋತಾರೆ, ಕೆಲವರು ಏನೇನೋ ಮಾತಾಡ್ಕೋತಾರೆ. ಮುಂದಿನ ಅಧ್ಯಾಯದಲ್ಲಿ ಇತರ ವಿಚಾರಗಳನ್ನ ನಾವು ಮಾತನಾಡೋಣ. ಹಿಪ್ನೋಸಿಸ್ ಅಂದರೆ ಏನು ಅಂತಕ್ಕಂಥದ್ದನ್ನು ಓಶೋ ತಮ್ಮನೇ ಆಗಿ ತಮ್ಮದೇ ಆಗಿರ್ತಕ್ಕಂಥ ಚಿಂತನೆಯಲ್ಲಿ ಚಿಂತನೆಯಲ್ಲಿ ಹೇಳ್ತಾರೆ. ಅದನ್ನು ನಾಳೆ ನಾವು ಮಾತಾಡೋಣ. ಈಗ ಧನ್ಯವಾದಗಳು.